ನನ್ನ ಮೊಬೈಲಲ್ಲಿ ಫೀಡ್ ಆದ ಕೆಲವು ನಂಬರ್ಗಳಿಗೆ ನಾನು ಕಳಿಸಿದ್ದೇನೆ ಏನೋ, ಆದರೂ ಕೂಡ ಸುದ್ದಿ ತಿಳಿದು ಕೂಡ ಎಲ್ಲೆಲ್ಲೂ ಶಿವಮೊಗ್ಗ, ಬೆಂಗಳೂರಿಂದ ಈ ಕಾರ್ಯಕ್ರಮಕ್ಕೋಸ್ಕರ ಬಂದಿದ್ದಾರೆ. ನಿಮಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಇದು ಸಭಾ ಕಾರ್ಯಕ್ರಮ ಎಂಬುದಾಗಿ ಅಲ್ಲ, ಎರಡೇ ಎರಡು ನಿಮಿಷ ನಾನು ಒಂದು ದೊಡ್ಡ ಸಂತೋಷವನ್ನು ನಿಮ್ಮ ಮುಂದೆ ಹಂಚಿಕೊಳ್ಳಬೇಕು. ಇವತ್ತು ನಮ್ಮ ಪಟ್ಲ ಗಾರ್ಡನ್ ಭಂಡಾರಿ ಬಿಲ್ಡರ್ಸ್ನವರ ಈ ಒಂದು ಅದ್ಭುತವಾದ ಬಿಲ್ಡಿಂಗ್ ಇಷ್ಟು ಒಂದು ಒಳ್ಳೆಯ ಪ್ರದೇಶದಲ್ಲಿ ಆಗಿದೆ. ಅದರ ಗೃಹ ಪ್ರವೇಶ ಮತ್ತು ಬಿಲ್ಡಿಂಗ್ನ ಇನಾಗ್ರೇಷನ್ ಇವತ್ತಿಲ್ಲಿ ನಡೆದಿದೆ. ಈ ಶುಭ ಮುಹೂರ್ತದಲ್ಲಿ ಒಂದು ದೊಡ್ಡ ವಿಶೇಷ ಕೂಡ ನಡೆದು ಹೋಗಿದೆ. ಅದಕ್ಕಿಂತ ಮೊದಲು ನಮ್ಮ ಫೌಂಡೇಶನ್ನ ಪದಾಧಿಕಾರಿಗಳು ದಯವಿಟ್ಟು ಸಿ.ಎ. ಸುದೇಶ್ ರೈಗಳು, ಪ್ರದೀಪ್ ಆಳ್ವ ಕದ್ರಿಯವರು, ಪುರುಷೋತ್ತಮ ಭಂಡಾರಿಗಳು, ಆ ಘೋಷಣೆಗಿಂತ ಮೊದಲು ನಮ್ಮ ಬಹಳ ವಿಶೇಷವಾದ ಒಂದು ವ್ಯಕ್ತಿ, ಸರಳ ಸಜ್ಜನಿಕೆ ಹೇಗಿರಬೇಕು ಎನ್ನುವುದನ್ನು ನಾವು ಅವರ ಮುಖೇನ ನಾವು ಕಲಿಬೇಕು. ಎಷ್ಟು ಎತ್ತರಕ್ಕೆ ಹೋದರೂ ಕೂಡ, ಎಷ್ಟು ದೊಡ್ಡ ವ್ಯಕ್ತಿ ಆದರೂ ಕೂಡ ಅವರು ಯಾವ ರೀತಿ ಇದ್ದಾರೆ ಅಂತ ನೀವು ಗಮನಿಸಿ. ದಯವಿಟ್ಟು ಅಮೆರಿಕದಿಂದ ಇಲ್ಲಿಗೆ ಬಂದಿದ್ದಾರೆ ಅವರು, ಶಾರದಾ ಪ್ರಸಾದ್ ಸರ್ ಅವರು ಹಾಗೂ ನಳಿನಿ ಶಾರದಾ ಪ್ರಸಾದ್ ಸರ್ ಅವರು ದಯವಿಟ್ಟೊಮ್ಮೆ ವೇದಿಕೆಗೆ ಬರಬೇಕು. ನಮ್ಮೊಂದು ನಮಗೆ ಅನೇಕ ದಾನಿಗಳು ನಮ್ಮ ಜೊತೆ ಕೈ ಸೇರಿದವರಿದ್ದಾರೆ, ಅನೇಕ ದಾನಿಗಳಿದ್ದಾರೆ. ಅವರೆಲ್ಲರ ಜೊತೆಗೆ ಮತ್ತೋರ್ವರು ದೊಡ್ಡ ದಾನಿಯಾಗಿ ನಮ್ಮ ಇವತ್ತು ಗೃಹ ಪ್ರವೇಶದ ದಿನವೇ ನಮ್ಮ ಜೊತೆ ಕೈ ಸೇರಿದ್ದಾರೆ. ನಾನು ಮಾಡುವಂಥ ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ಈ ಕಾರ್ಯಕ್ಕೆ ಒಂದು ದೊಡ್ಡ ದೇಣಿಗೆಯಾಗಿ ಇವತ್ತು 1 ಕೋಟಿ 25 ಲಕ್ಷ ರೂಪಾಯಿಯನ್ನು ದಾನವಾಗಿ ನಮ್ಮ ಫೌಂಡೇಶನ್ಗೆ ನೀಡಿದ ಮಹಾನ್ ಪುಣ್ಯಾತ್ಮರು ಸತೀಶ್ ಭಂಡಾರಿಗಳು. ಡಾಕ್ಟರ್ ಇದ್ದಾರಲ್ಲ, ಬನ್ನಿ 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 ಡಾಕ್ಟ್ರೆ, ನೀವು ಬರಬೇಕು. ದಾನವಾಗಿ ನೀಡಿದ್ದಾರೆ. ಅವರಿಗೆ ನಮ್ಮ ಫೌಂಡೇಶನ್ನ ಎಲ್ಲರ ಪದಾಧಿಕಾರಿಗಳ ಪರವಾಗಿ ನಾವು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೇವೆ. ಅದರ ಜೊತೆಗೆ ಪಾವಂಜೆ ಶ್ರೀ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿಯ ಮಹಾಭಕ್ತರು ಅವರು. ಅಲ್ಲಿಯೇ ಒಂದು ಶಾಲೆಯನ್ನು ಸ್ಥಾಪಿಸಿ ಸುಮಾರು 1000 ಮಕ್ಕಳಿಗೆ ಊಟೋಪಚಾರದಿಂದ ಹಿಡಿದು ಎಲ್ಲ ವ್ಯವಸ್ಥೆಗಳನ್ನು ಬಹಳ ಅಚ್ಚುಕಟ್ಟಾಗಿ ಮಾಡಿದಂತಹ ಪುಣ್ಯಾತ್ಮರಿವರು. ಬ್ಯಾಂಗ್ಳೂರಲ್ಲಿ ಕೂಡ ವಾಣಿ ಶ್ರೀವಾಣಿ ಅಂತೇಳಿ ನಮ್ಮ ಶಾಲೆ ಅಲ್ಲಿ ಕೂಡ ನಡೀತಾ ಇದೆ. ಬಹಳ ದೊಡ್ಡ ದಾನಿ, ಸಜ್ಜನ, ಸರಳ ಸಜ್ಜನಿಕೆಯ ರೂವಾರಿ, ನಮ್ಮೆಲ್ಲರ ಆತ್ಮೀಯ ಬಂಧು ಅಂತ ಹೇಳಲಿಕ್ಕೆ ನಾನು ತುಂಬಾ ಹೆಮ್ಮೆ ಪಡ್ತೇನೆ. ನನಗೆ ಮತ್ತೊಂದು ನಾನು ಹೇಳ್ಕೊಳ್ಬಾರದು, ಆದ್ರೂ ಕೂಡ ನಿಮ್ಮಲ್ಲಿ ಹಂಚಿಕೊಳ್ಬೇಕು. ನನ್ನ ಬಹಳ ದೊಡ್ಡ ಅಭಿಮಾನಿ ಅವರು ಅಂತ ಹೇಳಲಿಕ್ಕೆ ನಾನು ತುಂಬಾ ಹೆಮ್ಮೆ ಪಡ್ತೇನೆ. ನಾನು ಅವರ ಶಿಷ್ಯನಾಗಿ ನಾವೆಲ್ಲ ಶ್ರೀ ಸುಬ್ರಹ್ಮಣ್ಯ ದೇವರ ಸೇವೆ ಮಾಡ್ತಾ ಇದ್ದೇವೆ. ನಮ್ಮ ರೂವಾರಿಯಾದ ವಿದ್ಯೆಯನ್ನು ಕೂಡ ಕೆಳಗಿದ್ದರೆ ಅವರು ಯಾವತ್ತು ಹೇಗೆ ಕರೆದ್ರು ಕೂಡ ಮೇಲೆ ಮೇಲೆ ಬರಲ್ಲ. ಪಾವಂಜೆ ಕ್ಷೇತ್ರ ನಮಗೆ, ನನಗೆ ವೈಯಕ್ತಿಕವಾಗಿ ನನಗೆ ಮರುಜೀವ ಕೊಟ್ಟಂತಹ ಕ್ಷೇತ್ರ. ಆ ಕ್ಷೇತ್ರದ ಸುಬ್ರಹ್ಮಣ್ಯ ದೇವರಿಗೆ ನಾನು ಶಿರಸಾ ಪ್ರಣಾಮಗಳನ್ನು ಅರ್ಪಿಸುತ್ತಾ, ಪಾವಂಜೆ ಕ್ಷೇತ್ರದ ಇಡೀ ಆಡಳಿತ ಮಂಡಳಿಗೆ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ.
ಇಷ್ಟೇ ಅವರು ಸುಖ ಸಂತೋಷದಿಂದ ನಲಿತಾ ಇರಬೇಕು. ಇನ್ನಷ್ಟು ದಾನ ಮಾಡುವಂತಹ ಮನಸ್ಸನ್ನು ಸುಬ್ರಹ್ಮಣ್ಯ ಸ್ವಾಮಿ ಮನಸ್ಸು ಮಾತ್ರ ಅಲ್ಲ, ಅವರಿಗೆ ಸಕಲ ಐಶ್ವರ್ಯವನ್ನು ಕೊಟ್ಟು ನಮ್ಮಂತಹ ಬಡವರಿಗೆ ದಾನ ಮಾಡುವಂತಹ ಭಾಗ್ಯವನ್ನು ಅವರಿಗೆ ಕರುಣಿಸಲಿ ಎಂಬುದಾಗಿ ನಾವು ಬೇಡುತ್ತಾ ಜೋರಾದ ಕೈಚಪ್ಪಾಳೆಯ ಮೂಲಕ ಅಭಿನಂದನೆಗಳು ಸರ್, ತುಂಬ ಹೃದಯದ ಅಭಿನಂದನೆಗಳು. ಎರಡು ಮಾತು ನಿಮ್ಮಿಂದ.
ಇಷ್ಟು ಹೊತ್ತು ಪಟ್ಲ ಸತೀಶ್ ಶೆಟ್ಟಿಯವರು ನನ್ನ ಬಗ್ಗೆ ಸುಮಾರು ಹೇಳಿದ್ದಾರೆ. ನಾನು ಬಹಳ ಸಣ್ಣವ ಅಷ್ಟೇ. ಇವರು ಮಾಡ್ತಿರ್ತಕ್ಕಂತಹ ಹಾಗೂ ತೊಡಗಿಸಿಕೊಂಡಿರುವಂತಹ ಈ ಕಲಾ ತಪಸ್ಸಿದೆ ನೋಡಿ, ಆ ಕಲಾ ತಪಸ್ಸೆ ಶ್ರೀ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ ಹಾಗೂ ಅಣ್ಣಪ್ಪ ಸ್ವಾಮಿ, ಕಲ್ಲೂರಟಿಯಮ್ಮ ಇವರೆಲ್ಲರ ಆಶೀರ್ವಾದ ಹಾಗೂ ನಮ್ಮ ಗುರುಗಳಾದಂತಹ ಕೆ.ಎಸ್. ನಿತ್ಯಾನಂದ ಸ್ವಾಮೀಜಿ ಸಹ. ನಾನು ಪಟ್ಲ ಅವ್ರ ಬಗ್ಗೆ ಹೇಳೋದಕ್ಕೆ ನಾನು ಅತಿ ಚಿಕ್ಕವ. ಯಾಕೆಂತಂದರೆ ಅವರಲ್ಲಿ ಪ್ರೌಢಿಮೆ ನೋಡಿ, ಅವರ ಸಾಹಿತ್ಯ ನೋಡಿ, ನಾನು ಅಮೇರಿಕದಲ್ಲಿದ್ದವನು ಇಷ್ಟ ಏನೋ ಒಂದು ಸ್ವಲ್ಪ ಕನ್ನಡ ಮಾತಾಡ್ತೀನಿ ಅಷ್ಟೇ. ನಾನು ಒಂದು ವಿಷಯ ಹೇಳಬೇಕಾಗುತ್ತೆ. ಇವತ್ತಿನ ದಿವಸ ನಮ್ಮ ಭಾರತ ದೇಶ ಮುಗಿಲೆತ್ತರಕ್ಕೆ ಹೋಗ್ತಿದೆ. ಈ ಜಿಯೋ ಪಾಲಿಟಿಕ್ಸ್ ಏನಿದೆ, ಅಂತಾರಾಷ್ಟ್ರೀಯ ರಾಜಕಾರಣ, ಅದರಲ್ಲಿ ಇವತ್ತಿನ ದಿವಸ ಬಹಳ ಕೋಲಾಹಲವಿದೆ. ಕದನ ಒಂದು ಕಡಿಮೆ ಆಗಿದೆ ಅಷ್ಟೇ. ಇಂತಹ ಸಮಯದಲ್ಲಿ ನಮ್ಮ ಹಳೆಯ ಸನಾತನ ಧರ್ಮದ ಒಂದು ಅವಿಭಾಜ್ಯ ಅಂಗವಾದಂತಹ ಸಾಮವೇದ ಹಾಗೂ ಈ ನಮ್ಮ ಕಲಾರತ್ನ ಯಕ್ಷಗಾನ, ಅದು ದಕ್ಷಿಣ ಕನ್ನಡದ್ದು ಅಪ್ರತಿಮ. ಎಲ್ಲರೂ ಚಪ್ಪಾಳೆ ತಟ್ಟಬೇಕು. ಅಪಾರವಾದಂಥ ಗೌರವ. ಹಾಗೂ ಕೋವಿಡ್ ಸಂದರ್ಭದಲ್ಲಿ 2 ವರ್ಷ ದಿನನಿತ್ಯ ಬೆಳಿಗ್ಗೆ ಎದ್ದರೆ ಪಟ್ಲ ಅವರ ಪ್ರತಿಯೊಂದು ಎಪಿಸೋಡ್ಗಳನ್ನು ಹಾಕೊಳ್ಳೋದು. ನನ್ನ ಮನೆಯವ್ರು ಬಂದು ಕೇಳ್ತಾರೆ, ಏನು ಮಾಡ್ತಿದ್ದಾರೆ ಅವ್ರು ಕೂತ್ಕೊಂಡು ಅಂತ. ಪಟ್ಲ ಅವರ ಯಕ್ಷಗಾನ ನೋಡ್ತಾ ಕೂತಿದ್ದೀನಿ. ಇದು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಇವತ್ತಿನ ದಿವಸ ಭಾರತದ ಸುಮಾರು ನಮ್ಮ ಕಲೆಗಳಿವೆ. ಆ ಸಾಂಸ್ಕೃತಿಕ ಕಲೆಗಳಲ್ಲಿ ಹೆಗ್ಗುರುತು ಸಾಧಿಸಿರುವಂಥ ಮಹಾನ್ ಯಾಗಿಗಳಿದ್ದಾರೆ. ಅದರಲ್ಲಿ ನಮ್ಮ ದಕ್ಷಿಣ ಕನ್ನಡ, ನಾನು ನಮ್ಮ ದಕ್ಷಿಣ ಕನ್ನಡ ಅಂತ ಯಾಕೆ ಹೇಳ್ತೀನಿ ಅಂತಂದರೆ, ಇದು ಉತ್ಪ್ರೇಕ್ಷೆ ಅಲ್ಲ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಹಾಗೂ ಇಡೀ ಭಾರತ ದೇಶದಲ್ಲಿ ಸಂಸ್ಕೃತಿಯನ್ನು ಚೊಕ್ಕವಾಗಿ ಸುರಕ್ಷಿತವಾಗಿ ಇಟ್ಕೊಂಡಿರುವಂತಹ ಒಂದು ಪ್ರದೇಶ ಅಂದರೆ ದಕ್ಷಿಣ ಕನ್ನಡ.
ಇದನ್ನು, ನಮ್ಮ ಈ ಕಲೆಯನ್ನು ಇಡೀ ವಿಶ್ವದಲ್ಲಿ ಪಸರಿಸ್ತಿದ್ದಾರೆ ಪಟ್ಲ ಸತೀಶ್ ಶೆಟ್ಟಿಯವರು. ಅಮೇರಿಕಾ, ಯುರೋಪ್ ಅಂತಹ ಜಾಗಗಳಲ್ಲಿ ನಮ್ಮ ಭಾರತೀಯ ಕಲೆಯನ್ನು ಅದಕ್ಕೆ ಸಲ್ಲಬೇಕಾದಂಥ ಉನ್ನತ ಸ್ಥಾನವನ್ನು ಗಳಿಸಬೇಕಾದ್ರೆ ಅಷ್ಟು ಸುಲಭ ಅಲ್ಲ ಅದು. ಅಂತಹದ್ರಲ್ಲಿ ಅಮೇರಿಕಾದಲ್ಲಿ ಈಗಾಗಲೇ ಒಂದು ಎರಡು ಮೂರು ಸಿಟಿನಲ್ಲಿ ಪ್ರೊಕ್ಲಮೇಷನ್ ಅಂತ ಮಾಡಿದ್ದಾರೆ ಪಟ್ಲ ಯಕ್ಷ ಧ್ರುವ ಫೌಂಡೇಶನ್. ಅದು ಅಷ್ಟು ಸುಲಭ ಅಲ್ಲ, ಅದನ್ನು ಸಾಧ್ಯಗೊಳಿಸಿದ್ದಾರೆ. ಅದು ಹಾಗೆ ಇವರು, he is become a role model. ಇವತ್ತಿನ ದಿವಸ ನಾವು ಪ್ರತಿ ನಮ್ಮ ಸಮಾಜದಲ್ಲಿ ನೋಡ್ತಿರೋದು ಎಂಥವ್ರು ಅಂತಂದರೆ ರೋಲ್ ಮಾಡೆಲ್ಗಳಲ್ಲ, ರೋಲಿಂಗ್ ಮಾಡೆಲ್ಸ್. ಪಟ್ಲ ಅವರ ಜೊತೆ ನಾವು ಇದ್ದೀವಿ. ನಮ್ಮ ಭಾರತದ ಹಿರಿಮೆಯನ್ನು, ಗರಿಮೆಯನ್ನು ಬಹಳ ಮುಂದಕ್ಕೆ ಎತ್ತರಕ್ಕೆ ತಗೊಂಡು ಹೋಗ್ತಿದ್ದಾರೆ ಎಳೆಯ ವಯಸ್ಸಿನಲ್ಲಿ. ಅವರ ಜೊತೆಗಿರುವಂತಹ ಎಲ್ಲ ಹಿಮ್ಮೇಳದವರು, ಕಲಾವಿದರು ಇಲ್ಲಿ ನೋಡ್ತಾ ಕೂತಿದ್ದರೆ ಯಾವುದೋ ಒಂದು ಬೇರೆ, we just fly into something else ಹಾಗಿದೆ. ಇಂಥವ್ರ ಜೊತೆ ನಾವು ಸದಾ ಇರ್ತೀವಿ. ಈ ಕಲೆಯನ್ನು ಗುರುತಿಸಿ ಮತ್ತು ಮನ್ನಣೆ ಸಲ್ಲಬೇಕಾದಂಥ ಮನ್ನಣೆ ಕೊಟ್ಟು ಅದನ್ನು ಮುಂದುವರಿಸ್ಕೊಳಬೇಕು. ಇಲ್ಲಿನ ಯುವ ಪೀಳಿಗೆ, ಈ ಮಕ್ಕಳೆಲ್ಲ ನಾಳೆ ದಿವಸ ಈ ಕಲೆಯನ್ನು ಕಲಿಬೇಕು. ಇದನ್ನು ಉಳಿಸ್ಕೊಂಡಿದ್ದೀರಾ, ದಕ್ಷಿಣ ಕನ್ನಡದಲ್ಲಿ ಇಟ್ಕೊಳ್ಳಿ. ಯಾಕೆಂದ್ರೆ ನಾನು ಬೆಂಗಳೂರಿಂದ ಬಂದವನು, ಬೆಂಗಳೂರಿನಲ್ಲಿ ಹುಟ್ಟಿ ಬೆಳೆದವನು. ಇವತ್ತಿನ ದಿವಸ ಈ ಕಲೆಗಳು ಒಂಥರ ಬಡವಾಗಿದೆ. ಇಲ್ಲಿ ಮಾತ್ರ ನೀವು ಉಳಿಸ್ಕೊಂಡಿದ್ದೀರಾ. ಇಂತಹ ಮಹಾನ್ ವ್ಯಕ್ತಿಗಳಿದ್ದಾರೆ ಪಟ್ಲ ಸತೀಶ್ ಹಾಗೂ ಅವರ ಎಲ್ಲ ಕಾರ್ಯಕರ್ತರು ಸಹ ಅವರೊಡನೆ ಇದ್ದಾರೆ. ಇದು ನಾನೊಂದು ನನ್ನ ಪಾತ್ರ ಅಂತ ಅಂದ್ಕೊಂಡಿದ್ದೆ ಈಗ ಅಂತ ಹೇಳಿ ಇದನ್ನು ಕೈಗೂಡಿಸಿ ಮಾಡ್ತೀವಿ. ಇಲ್ಲಿ ಇವತ್ತು ಇದನ್ನು ಗುರುತಿಸೋದಕ್ಕೆ ಪಟ್ಲ ಸತೀಶ್ ಶೆಟ್ಟರಿಗೆ ನನ್ನ ಅಭಿನಂದನೆಗಳು. ನಾನು ಏನು ಹೇಳಬೇಕು ಅಂತ ಮಾತು ಹೊರಡ್ತಿಲ್ಲ.
Thank you, thank you so much sir. Thank you so much. Thank you, thank you. ಅಮ್ಮ ಅವರು ಊಟ ಮಾಡಿಕೊಳ್ಳಿ. ಏನಾದರೂ ವ್ಯವಸ್ಥೆಯಲ್ಲಿ ಲೋಪದೋಷಗಳಾಗಿದ್ರೆ ದಯವಿಟ್ಟು ಕ್ಷಮಿಸಿ ಎಂಬುದಾಗಿ ಹೇಳುತ್ತಾ ಯಕ್ಷಗಾನವನ್ನು ಪ್ರಾರಂಭಿಸ್ತಾ ಇದ್ದೇವೆ. ನಮಸ್ತೆ.